ಕನ್ನಡದ ಸೃಜನಶೀಲ ಮತ್ತು ಪ್ರಗತಿಪರ ಚಿಂತಕರು, ಲೇಖಕರು ಎ.ಎನ್. ಮೂರ್ತಿರಾಯರು. ಕೇಳೋಣ ಅವರ ಮಾತು.
ರೇಡಿಯೋಗಳಿಗೆ ನಮಗೆ ಏನಿದ್ರು ಕೂಡ ಕಿವಿ ಕೇಳುತ್ತೆ, ಕಿವಿ ಒಂದೇ ಅಲ್ಲಿ ಯಾವ ಕೆಲಸ ಮಾಡ್ತಕ್ಕಂಥದ್ದು, ಒಂದೇ ಒಂದು ಇಂದ್ರಿಯ ಕೆಲಸ ಮಾಡೋದು. ಆ ಕಿವಿ ಎಲ್ಲ ಬಾಕಿ ಕೆಲಸ ಎಲ್ಲಾನು ದೃಷ್ಟಿ ಕೆಲಸ ನಿರ್ವಹಿಸಬೇಕಾಗುತ್ತೆ, ಅದು ಎಲ್ಲ ನಿರ್ವಹಿಸಬೇಕಾಗುತ್ತೆ. ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಇದೇ ಬೇರೆ ಒಂದು ಕಲೆ ಆಗುತ್ತೆ, ಇದಕ್ಕೆ ಬೇರೆ ಒಂದು ತಂತ್ರ ಬೇಕು ಅಂತ ಅನ್ನೋ ಭಾವನೆ ಬೆಳೆಯೋದಕ್ಕೆ ಸುಮಾರು 10-12 ವರ್ಷ ಆಯ್ತು. ಇವಾಗ ನಾವು ಮತ್ತೆ ಎಲ್ಲಾನು ಬದಲಾಯಿಸ್ಕೋಬೇಕಾಗುತ್ತೆ. ಈಗಿಂದ ಯಾಕೆಂದ್ರೆ ಇವಾಗ ಕಿವಿಯನ್ನು ಬರುತ್ತೆ, ಕಣ್ಣು ಕೆಲಸಕ್ಕೆ ಬರುತ್ತೆ. ಅದರ ಜೊತೆಗೆ ನಾವು ಬಾಕಿ ಎಲ್ಲ ಕೆಲಸದ ಕಡೆ ಇದ್ದ ಗಮನವನ್ನು ಬಿಟ್ಟುಬಿಟ್ಟು ಒಂದೇ ಕಡೆ ಒಂದು ಕೇಂದ್ರೀಕರಿಸಿ ಟಿವಿ ಮುಂದೆ ನಾವು ಕೂತ್ಕೋತೀವಿ. ಅಂದ್ರೆ ನಾವು ಮನಸ್ಸಲ್ಲಿ ಇಟ್ಕೊಂಡಿರೋದು ನಿಜವಾಗಿಯೂ ಸಂಸ್ಕೃತಿ ದೃಷ್ಟಿಯಿಂದ ಒಳ್ಳೆ ಪ್ರೋಗ್ರಾಮನ್ನು ಆರಿಸ್ಕೊಂಡು ಒಬ್ಬ ಕೇಳ್ತಾನೆ, ಆ ಕೇಳುವನಿಗೆ ನಾವೇನ್ ಕೊಡ್ಬೇಕು ಅಂತ ಅನ್ನೋದನ್ನ. ಇದಕ್ಕೆ ಸುಮ್ಮನೆ ಲೋಕಾಭಿರಾಮ ನಾನು ನಿಮಗೆ ಎರಡು ಮಾತು ಹೇಳಿದ್ರೆ ಏನು ಪ್ರಯೋಜನ? ಅದನ್ನೇ ಅಧ್ಯಯನ ಮಾಡಬೇಕು. ಅದಕ್ಕೆ ಒಂದು 4 ಜನ ತಜ್ಞರು ಕೂತ್ಕೋಬೇಕು. ಹಿಂದಿನ ಕಾಲದಲ್ಲಿ ಹೀಗಿತ್ತು, ಇನ್ನು ಮುಂದೆ ಹೇಗೆ ಬರುತ್ತೆ, ಬಾಕಿ ದೇಶಗಳಲ್ಲಿ ಹೇಗೆ ಯಾವ ರೀತಿ ಆಪರೇಟ್ ಮಾಡ್ತಾರೆ, ಟೆಲಿವಿಷನ್ ಹೇಗೆ ಆಪರೇಟ್ ಮಾಡ್ತಾರೆ ಅಂತ ಇದನ್ನೆಲ್ಲ ನೋಡಿಕೊಂಡು ಅಧ್ಯಯನ ಮಾಡಿ ಅದಕ್ಕೆ ಒಂದು ನಿರ್ದಿಷ್ಟ ಕಾರ್ಯಕ್ರಮ ರೂಪಿಸೋದು. ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ, ಸ್ಕೂಲ್ಗಳಲ್ಲಿ ಎಲ್ಲ ಕಡೆ ಮೊದಲ ಹೆಜ್ಜೆಯಿಂದ ಹಿಡಿದು ಕೊನೆಯ ಹೆಜ್ಜೆವರೆಗೂ ಕೂಡ ಕನ್ನಡ ಮಾಧ್ಯಮ ಆಗಬೇಕು. ಹಾಗಾದರೆ ಅದನ್ನ ಇಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಬೋಧಿಸ್ತಾ ಇರ್ತಕ್ಕ ಮನುಷ್ಯ ಅದಕ್ಕೆ ಬೇಕಾದ ಭಾಷೆಯನ್ನು ಸಿದ್ಧ ಮಾಡ್ಕೊಳ್ತಾನೆ. ಭಾಷಾಂತರ ಮಾಡ್ಬೇಕಾದ್ರೆ ಈ ಬಗ್ಗೆ ಭಾಷೆ ಸಿದ್ಧ ಆಗಬೇಕು. ಅಂದ್ರೆ ಇದು ಒಂದು ಮುಗಿಯೋ ತನಕ ಇನ್ನೊಂದು ಕಾಯಬೇಕು ಅಂತಲ್ಲ ಅಂದ್ರೆ ಮೊದಲು ಆಗಬೇಕಾದದ್ದು ಈ ಮಾಧ್ಯಮ ಬದಲಾವಣೆ ಆಗಬೇಕು. ಹಾಗಾದ್ರೆ ನಮಗೆ ಬೇಕಾದ ಟರ್ಮಿನಾಲಜಿ ಅಂತ ಪಾರಿಭಾಷಿಕ ಶಬ್ದಗಳು ಅವೆಲ್ಲ ಗ್ರ್ಯಾಜುವಲ್ ಆಗಿ ಸಾವಧಾನವಾಗಿ ತಯಾರಾಗ್ತಾ ಇರುತ್ತೆ. ನಾವು ಬರಿತಲೇ ಇರ್ತೀವಿ. ಅದ್ರ ಮೇಲೆ ವಿಶ್ವವಿದ್ಯಾನಿಲಯದಲ್ಲಿ ಒಬ್ಬ ಅಧ್ಯಾಪಕ ಬಹುಶಃ 8ನೇ ಕ್ಲಾಸ್ ಪಾಠ ಹೇಳ್ತಕ್ಕನು ವಾರಕ್ಕೆ 8 ಗಂಟೆ ಪಾಠ ಹೇಳ್ತಾನೆ ಅಂತ ಕಾಣುತ್ತೆ. ಹಾಗಿತ್ತು ಹಿಂದಿನ ಕಾಲದಲ್ಲಿ, ಈಗಲೂ ಹಾಗೆ ಇರ್ಬೋದು. ಅವನು 1 ಗಂಟೆ ಅವನು ಪಾಠ ಮಾಡ್ಬೇಕಾದ್ರೆ ಅವನಿಗೆ 8-10 ಗಂಟೆ ಅವನಿಗೆ ಪ್ರಿಪರೇಷನ್ ಇರುತ್ತೆ, ಮನೆಯಲ್ಲಿ ಕುತ್ಕೊಂಡು ಮಾಡ್ಬೇಕಾದ್ರೆ. ಆದ್ರಿಂದ ಅವನ್ನ ನೀನು ಇಲ್ಲಿ ಅನುವಾದ ಮಾಡುವಂತ ಹೇಳಿದ್ರೆ ಅವನ ಕೈಲಿ ಆಗೋ ಕೆಲಸ ಅಲ್ಲ. ಹಾಗೆ ಮಾಡ್ಬೇಕಾದ್ರೆ ಅದಕ್ಕೆ ಬೇರೆ ಒಂದು ನೀವು ಒಂದು ಸಂಸ್ಥೆನೇ ಏರ್ಪಡಿಸ್ಬೇಕು, ಬೋರ್ಡ್ ಆಫ್ ಟ್ರಾನ್ಸ್ಲೇಷನ್ ಅಂತ ಏನೋ ಒಂದು Translation bureau ಅಂತ ಏನಾದ್ರು ಒಂದು ಮಾಡಿ.
Translation bureau.
ಇದರಲ್ಲಿ ಇನ್ನೊಂದು ಕಷ್ಟ ಏನು ಬರುತ್ತೆ ಅಂತ ಹೇಳಿದ್ರೆ, ಇವತ್ತು ಜ್ಞಾನ ಎಷ್ಟು ಬೇಗ ಮುಂದುವರಿತಾ ಇದೆ ಅಂತ ಹೇಳಿದ್ರೆ, ಈಗ 6 ತಿಂಗಳ ಕೆಳಗೆ ಒಂದು ಪುಸ್ತಕ ಪ್ರಕಟವಾದರೆ ಇಷ್ಟೊತ್ತಿಗಾಗಲೇ ಅದು ಹಳದಾಗ ಹೋಗ್ಬಿಟ್ಟಿರುತ್ತೆ. ಅದೊಂದು ಕಷ್ಟ ಬರುತ್ತೆ. ಅದಕ್ಕೆ ನಾವು ಏನು ಮಾಡೋ ಹಾಗಿಲ್ಲ. ಕಂಪ್ಯೂಟರ್ಗಳು ಬಂದು ಆಟೋಮ್ಯಾಟಿಕ್ ಟ್ರಾನ್ಸ್ಲೇಷನ್, ಇವನೊಬ್ಬ ಇಂಗ್ಲೀಷ್ ಹೇಳ್ದ ಅಂದ್ರೆ ಅದಾಗಲೇ ಕನ್ನಡದಲ್ಲಿ ಬಂದ್ಬಿಡುತ್ತೆ. ಅಲ್ಲಿವರೆಗೆ ಏನು ಸಾಧ್ಯವೋ ಅದು ನಾವು ಮಾಡ್ದಲ್ಲೇ ಇರ್ಬೇಕಲ್ಲ, ಸುಮ್ಮನೆ ಕೂತಿರೋ ಹಾಗಿಲ್ಲ.